ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬುಧವಾರದ bigg boss ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಬಿಗ್ ಬಾಸ್ನಲ್ಲಿ ಈಗ ಹೊಸ ಟಾಸ್ಕ್ ನಡೆಯಿತು. ಅದು ಧ್ರುವಂತ್ ಮತ್ತು ಅಶ್ವಿನಿ ಅವರ ಮಧ್ಯೆ ನಡೆಯಿತು. ಟಾಸ್ಕ್ ಏನು ಅಂದ್ರೆ, ಎರಡು ಬ್ಲ್ಯಾಕ್ ಬೋರ್ಡ್ ಇಟ್ಟಿರ್ತಾರೆ. ಅದರಲ್ಲಿ ಮನೆಯವರೆಲ್ಲ ಬಂದು ನೆಗೆಟಿವ್ ಆಗಿರೋ ಪದಗಳನ್ನು ಬರಿಬೇಕು. ಯಾವ್ಯಾವ ಪದ ಅಂದ್ರೆ, ಆ bigg boss ಮನೆಯ ಗೋಡೆಯ ಮೇಲಿರೋ ಋಣಾತ್ಮಕ ಪದಗಳು. ಆ ಪದಗಳನ್ನು ಬೋರ್ಡ್ ಮೇಲೆ ಬರೀಬೇಕು. ಆಗ ಅಶ್ವಿನಿ ಮತ್ತು ಧ್ರುವಂತ್ ಆ ಪದಗಳನ್ನು ಅಳಿಸ್ಬೇಕು. ಯಾವ ರೀತಿ ಅಳಿಸ್ಬೇಕೆಂದ್ರೆ, ತಲೆಗೆ ಒಂದು ಹೆಲ್ಮೆಟ್ ಹಾಕಿ ಆ ಹೆಲ್ಮೆಟ್ ಮೇಲೆ ಒಂದು ಸ್ಪಂಜ್ ಇಟ್ಟಿರ್ತಾರೆ. ಆ ಸ್ಪಂಜ್ ಮುಖಾಂತರ ಅಳಿಸ್ಬೇಕು. ಹೀಗೆ ಮುಂದುವರಿಯುತ್ತಾ ಹೋಗ್ತದೆ. ಅವರಿಬ್ಬರು ಪದಗಳನ್ನು ಅಳಿಸ್ತಾ ಇದ್ದಾರೆ. ಹಾಗೆಯೇ ಉಳಿದ ಸದಸ್ಯರು ಮತ್ತೆ ಮತ್ತೆ ಋಣಾತ್ಮಕ ಪದಗಳನ್ನು ಬರೆಯುತ್ತಿರ್ತಾರೆ. ಅವರ ಬರೆದದ್ದನ್ನು ಇವರಿಬ್ಬರೂ ಅಳಿಸುತ್ತಾ ಹೋಗ್ಬೇಕು. ಹೀಗೆ ಈ ಟಾಸ್ಕ್ ಮುಂದುವರೆದು ಕೊನೆಗೆ ಅಶ್ವಿನಿ ಅವರು ವಿನ್ ಆಗ್ತಾರೆ. ಅಶ್ವಿನಿ ಅವರು ವಿನ್ ಆಗಿ ಟಾಪ್ ಸಿಕ್ಸ್ ಕಂಟೆಂಡರ್ಗೆ ಆಡಲು ಸೆಲೆಕ್ಟ್ ಆಗ್ತಾರೆ. ಮತ್ತೆ ಧ್ರುವಂತ್ ಮತ್ತು ರಘು ಅವರಿಬ್ರು ಒಂದು ಟಾಸ್ಕ್ ಆಡ್ತಾರೆ. ಅದರಲ್ಲಿ ಗೆದ್ದವರು ಟಾಪ್ ಸಿಕ್ಸ್ ಕಂಟೆಂಡರ್ಗೆ ಆಡಲು ಸೆಲೆಕ್ಟ್ ಆಗ್ತಾರೆ. ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ಧನುಷ್, ಕಾವ್ಯ, ಅಶ್ವಿನಿ, ರಘು ಈ ನಾಲ್ಕು ಜನ ಆಡಲು ಅರ್ಹತೆ ಪಡೆದಿದ್ದಾರೆ ಅನ್ಸುತ್ತೆ. ಮತ್ತಷ್ಟು ಅಪ್ಡೇಟ್ಗಳನ್ನು ಮುಂದಿನ ವಿಡಿಯೋದಲ್ಲಿ ನೀಡ್ತೇನೆ. ದಯವಿಟ್ಟು ವಿಡಿಯೋ ನೋಡಿ ಹಾಗೇ ಹೋಗಬೇಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.